ವಿಪರೀತ ಒತ್ತಡದ ಬದುಕು, ಪೌಷ್ಟಿಕ ಆಹಾರದ ಕೊರತೆಯಿಂದ ಶುಗರ್, ಬಿಪಿ, ಬೊಜ್ಜು, ಗ್ಯಾಸ್ಟ್ರಿಕ್ನಂತಹ ಆರೋಗ್ಯ ಸಮಸ್ಯೆ. ಹೆಚ್ಚು ಪೋಷಕಾಂಶಯುಕ್ತ ಆಹಾರ ಮತ್ತು ಸಿರಿಧಾನ್ಯಗಳೇ ಇದಕ್ಕೆ ಪರಿಹಾರ. ಮಿಲ್ಲೆಕ್ಸ್ ಚೂರ್ಣಂ ಇಂದಿನ ವೇಗದ ಬದುಕಿಗೆ ಪುರಾತನ ಪೋಷಣೆಯ ಶಕ್ತಿ. ಇದು ಸಿರಿಧಾನ್ಯ, ಡ್ರೈ ಫ್ರೂಟ್ಸ್, ಮೊಳಕೆ ಕಾಳುಗಳು, ಧಾನ್ಯ ಮತ್ತು ಸೀಡ್ಸ್ ಇಂದ ಸಮೃದ್ಧವಾಗಿದೆ. ಬನ್ನಿ ಮತ್ತೆ ಸಾಂಪ್ರದಾಯಿಕ ಸಿರಿಧಾನ್ಯಗಳಿಗೆ ಮರಳೋಣ. ಆರ್ಡರ್ ಮಾಡಲು ಡಿಸ್ಕ್ರಿಪ್ಷನ್ ಬಾಕ್ಸ್ ಮತ್ತು ಪಿನ್ಡ್ ಕಾಮೆಂಟ್ನಲ್ಲಿ ಲಿಂಕ್ ಇದೆ.
ಬಂಧುಗಳೇ ನಮಸ್ಕಾರ, ಹೇಗಿದ್ರೆ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಅತ್ಯಂತ ಭೀಕರವಾದಂಥ ಘಟನೆಗೆ ನಮ್ಮ ರಾಜ್ಯದ ವಿಜಯನಗರ ಜಿಲ್ಲೆಯ ಕೊಟ್ಟೂರಿನ LB ಬಡಾವಣೆ ಸಾಕ್ಷಿಯಾಗಿದೆ. ಇತ್ತೀಚೆಗೆ ಇಂಥ ದಾರುಣ ಘಟನೆಯನ್ನ ನಮ್ಮ ಪ್ರಕಾರ ನಮ್ಮ ದೇಶದಲ್ಲಿ ನಾವು ಗಮನಿಸಿರ್ಲಿಲ್ಲ ಅಂತ ಕಾಣುತ್ತೆ. ಇಲ್ಲಿ ಮಗನೇ ಹೆತ್ತಮ್ಮ ಹಾಗೆ ತಂದೆ ಹಾಗೆ ತನ್ನ ಸ್ವಂತ ತಂಗಿಯನ್ನ ಸಾಯಿಸಿದ್ದಾನೆ. ಅದು ಕೂಡ ಅವರ ದೇಹವನ್ನ ಎಲ್ಲಿ ಹೂತು ಹಾಕಿದ್ದ ಅಂದ್ರೆ ತನ್ನ ಮನೆಯ ಹಾಲ್ನ ಒಳಗಡೆ, ತಾವು ವಾಸ ಇದ್ದಂತ ಬಾಡಿಗೆ ಮನೆಯ ಹಾಲ್ನ ಒಳಗಡೆ 4 ಅಡಿ ಗುಂಡಿಯನ್ನ ತೆಗೆದು ಅದರ ಒಳಗಡೆ ಹೂತು ಹಾಕಿಬಿಟ್ಟಿದ್ದ. ಅದಾದ ಬಳಿಕ ಆತ ಮಿಸ್ಸಿಂಗ್ ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದ ಅಥವಾ ಮಿಸ್ಸಿಂಗ್ ನಾಟಕವನ್ನ ಆಡಿದ್ದ. ಆದ್ರೆ ಪೊಲೀಸರ ಚಾಣಾಕ್ಷತೆಯಿಂದ ಆತ ಕೊನೆಗೆ ಸಿಕ್ಕಿ ಬೀಳ್ತಾನೆ. ದೂರು ಕೊಡೋದಿಕ್ಕೆ ಹೋದಂತವನೇ ವಿಚಾರಣೆಯನ್ನ ಎದುರಿಸುವಂತ ಪರಿಸ್ಥಿತಿ ಎದುರಾಗಿದೆ. ಸದ್ಯ ಇಡೀ ಕೊಟ್ಟೂರು ನಗರವೇ ಬೆಚ್ಚಿ ಬಿದ್ದು ಬಿಟ್ಟಿದೆ. ಯಾಕಂದ್ರೆ ಯಾರಿಗೂ ಊಹೆ ಮಾಡಿಕೊಳ್ಳೋಕ್ಕೂ ಸಾಧ್ಯ ಆಗಿರಲಿಲ್ಲ ಇಂಥದ್ದೊಂದು ಘಟನೆ ನಡೀಬಹುದು ಅಂತ ಹೇಳಿ. ನಮಗೂ ಕೂಡ ಈ ರೀತಿಯಾಗಿ ಆಗಬಹುದು ಅಂತ ಇಮ್ಯಾಜಿನ್ ಮಾಡಿಕೊಳ್ಳೋದಕ್ಕೂ ಕೂಡ ಸಾಧ್ಯ ಆಗ್ತಾ ಇಲ್ಲ. ಏನಿದು ಘಟನೆ ಅನ್ನೋದರ ವಿವರವನ್ನ ಗಮನಿಸ್ತಾ ಹೋಗೋಣ. ಬಂಧುಗಳೇ, ಏನಾಗುತ್ತೆ, 27ನೇ ತಾರೀಕು ಅಂದ್ರೆ ಮೊನ್ನೆ ಮೊನ್ನೆ ತಾನೇ ಬೆಂಗಳೂರಿನ ತಿಲಕ್ ನಗರ ಪೊಲೀಸ್ ಠಾಣೆಗೆ ಓರ್ವ ವ್ಯಕ್ತಿ ಬರ್ತಾನೆ. 24 ವರ್ಷ ಆತನ ವಯಸ್ಸು, ಆತನ ಹೆಸರು ಅಕ್ಷಯ್ ಅಂತ ಹೇಳಿ. ಆತ ಬರ್ತಾ ಇದ್ದ ಹಾಗೆ ಒಂದು ರೀತಿಯಲ್ಲಿ ಗಾಬರಿಯಲ್ಲಿ ಇದ್ದ ರೀತಿಯಲ್ಲಿ ನಾಟಕ ಆಡ್ತಾನೆ. ಬಂದಂತಾನೆ ಪೊಲೀಸರ ಮುಂದೆ ಹೇಳ್ತಾನೆ, ನಾನು ಕೊಟ್ಟೂರು ಭಾಗದವನು, ಇಲ್ಲ LB ಬಡಾವಣೆಯಲ್ಲಿ ವಾಸ ಮಾಡ್ತಾ ಇದ್ವಿ, ನಾನು ಟೈರ್ ಬಿಸ್ನೆಸ್ ಅನ್ನ ಮಾಡ್ತಾ ಇದ್ವಿ, ನನ್ನ ತಂದೆ ಹಾಗೆ ನನ್ನ ತಾಯಿ ಅದೇ ರೀತಿ ನನ್ನ ತಂಗಿ ಸೀದಾ ಬೆಂಗಳೂರಿಗೆ ಬಂದಿದ್ರು, ಜಯದೇವ ಆಸ್ಪತ್ರೆಗೆ ಅಂತ ಹೇಳೋರು ಬಂದಿದ್ರು. ಆದ್ರೆ ಈಗ ಫೋನ್ ಮಾಡಿದ್ರೆ ಅವರ ಫೋನ್ ಸ್ವಿಚ್ ಆಫ್ ಬರ್ತಾ ಇದೆ, ನನ್ಗೆ ಯಾಕೋ ಆತಂಕ ಆಗ್ತಾ ಇದೆ, ಅವ್ರ ಮೂವರು ಕೂಡ ನಾಪತ್ತೆಯಾಗಿರುವಂತ ಸಾಧ್ಯತೆ ಇದೆ, ದಯವಿಟ್ಟು ದೂರನ್ನ ದಾಖಲಿಸಿಕೊಳ್ಳಿ ಎನ್ನುವ ರೀತಿಯಲ್ಲಿ ಆತ ಪೊಲೀಸರ ಬಳಿ ಮನವಿಯನ್ನ ಮಾಡ್ಕೊಳ್ತಾನೆ. ಆತನಿಗೆ ಅದು ಯಾರು ಐಡಿಯಾ ಕೊಟ್ಟರು ಗೊತ್ತಿಲ್ಲ, ನೀನು ಬೆಂಗಳೂರಿಗೆ ಹೋಗು, ತಿಲಕ್ ನಗರ ಪೊಲೀಸ್ ಸ್ಟೇಷನ್ಗೆ ಹೋಗು, ಅಲ್ಲಿ ಹೋಗಿ ದೂರು ಕೊಡು ಅಂತ ಹೇಳಿ ಆತನಿಗೆ ಯಾರು ಈ ರೀತಿಯಾಗಿ ಸಲಹೆಯನ್ನ ಕೊಟ್ಟರು ಗೊತ್ತಿಲ್ಲ, ಸೀದಾ ಬೆಂಗಳೂರಿಗೆ ಬಂದು ಈ ರೀತಿಯಾಗಿ ದೂರು ಕೊಡುವಂತ ಪ್ರಯತ್ನವನ್ನ ಪಟ್ಟಿದ್ದಾನೆ. ಆಗ ಪೊಲೀಸರು ಒಂದಷ್ಟು ಹೊತ್ತುಗಳ ಕಾಲ ಆತನನ್ನ ವಿಚಾರಣೆ ಮಾಡ್ತಾರೆ. ವಿಚಾರಣೆ ಮಾಡಿದಂತ ಸಂದರ್ಭದಲ್ಲಿ ಆತನ ನಾಲಿಗೆ ತೊದಲ್ತಾ ಇರತ್ತೆ, ಆತ ಒಂದು ರೀತಿಯಲ್ಲಿ ವಿಪರೀತವಾದಂತ ಗಾಬರಿಯಲ್ಲಿ ಇರ್ತಾನೆ. ಪೊಲೀಸರಿಗೆ ಇದನ್ನು ಹೊಸ ಕೇಸ್ ಅಲ್ವಲ್ಲ, ಆತನಿಗೆ ಇದು ಫಸ್ಟ್ ಟೈಮ್ ಆತ ಕೃತ್ಯ ಎಸಗಿರೋದು. ಆದ್ರೆ ಪೊಲೀಸರು ಇಂತಹ ಅದೆಷ್ಟೋ ಕೇಸ್ಗಳನ್ನು ನೋಡ್ತಿರ್ತಾರೆ. ಹೀಗಾಗಿ ಓರ್ವ ವ್ಯಕ್ತಿ ಬಂದಂತ ಸಂದರ್ಭದಲ್ಲಿ ಆತನ ಹಾವಭಾವ ನೋಡೇ ಅವ್ರಿಗೆ ಗೊತ್ತಾಗ್ಬಿಡುತ್ತೆ. ಅದಕ್ಕೆ ಕ್ರಿಮಿನಾಲಜಿಯನ್ನ ಓದಿರ್ತಾರೆ. ಅಂದ್ರೆ ಕ್ರಿಮಿನಾಲಜಿ ಯಾರು ಓದಿರ್ತಾರೆ ಅವ್ರಿಗೆ ಬಹಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ, ಓರ್ವ ವ್ಯಕ್ತಿಯನ್ನ ನೋಡ್ತಾ ಇದ್ದ ಹಾಗೆ ಈತ ಸುಳ್ಳು ಹೇಳ್ತಾನ ಸತ್ಯ ಹೇಳ್ತಾನ ಅಂತ ಹೇಳಿ. ಆದ್ರೆ ಪೊಲೀಸರಿಗೆ ಯಾಕೋ ಅನುಮಾನ ಬಂದ್ಬಿಡುತ್ತೆ, ಇಲ್ಲೇನೋ ಬೇರೆ ಆಗಿರುವಂತ ಸಾಧ್ಯತೆ ಇದೆ ಅಂತ ಹೇಳಿ. ಯಾರು ದೂರನ್ನ ಕೊಡೋದಿಕ್ಕೆ ಬಂದಿದ್ರು ಈ ಅಕ್ಷಯ್ ಎನ್ನುವಂತ ವ್ಯಕ್ತಿ, ಆತನನ್ನೇ ಪೊಲೀಸರು ರಿವರ್ಸ್ ವಿಚಾರಣೆಗೆ ಒಳಪಡಿಸ್ಬಿಡ್ತಾರೆ. ನಿರಂತರವಾಗಿ ಆತನಿಗೆ ಪ್ರಶ್ನೆಗಳನ್ನ ಕೇಳೋದಕ್ಕೆ ಶುರು ಮಾಡ್ಕೊಳ್ತಾರೆ. ಕೋರ್ಟ್ನಲ್ಲಿ ಪಾರ್ಟಿ ಸವಾಲು ಅಂತ ಹೇಳ್ತಾರಲ್ಲ, ಆ ರೀತಿಯಾಗಿ ಆತನಿಗೆ ಪ್ರಶ್ನೆಯನ್ನು ಹಾಕೋದಕ್ಕೆ ಶುರು ಮಾಡ್ಕೊಳ್ತಾರೆ. ಸ್ವಲ್ಪ ಹೊತ್ತು ಆಗ್ತಾ ಇದ್ದ ಹಾಗೆ ಹೆಚ್ಚು ಹೊತ್ತುಗಳ ಕಾಲ ಆತ ಸುಳ್ಳನ್ನ ಎದೆ ಒಳಗೆ ಕೊಳ್ಳೋದಿಕ್ಕೆ ಸಾಧ್ಯ ಆಗ್ಲಿಲ್ಲ. ಆತನ ಬಾಯಿಂದ ಸತ್ಯ ಬರೋದಿಕ್ಕೆ ಶುರುವಾಗತ್ತೆ. ಆತ ಹೇಳ್ತಾನೆ, ನಾನೇ ನನ್ನ ಅಪ್ಪ ಅಮ್ಮ ತಂಗಿಯನ್ನ ಕೊಂದೆ, ನಾನು ಅವರ ದೇಹವನ್ನ ಮನೆಯ ಹಾಲ್ನಲ್ಲಿ ಹೂತಾಕಿದ್ದೇನೆ, ಹಾಗೆ ಹೀಗೆ ಅಂತ ಆತ ಹೇಳ್ಬಿಡ್ತಾನೆ. ತಕ್ಷಣ ಪೊಲೀಸರಿಗೆ ಇದನ್ನು ನಂಬೋದಿಕ್ಕೂ ಸಾಧ್ಯ ಆಗ್ಲಿಲ್ಲ. ಈತನೇನೋ ಮಾಡಿದ್ದಾನೆ ಅನ್ನೋದು ಗೊತ್ತಾಯ್ತು, ಆದ್ರೆ ಈ ರೀತಿಯಾಗಿ ಕೊಂದು ಮನೆಯ ಒಳಗಡೆ ದೇಹ ಹೂತಾಕಿದ್ದಾನೆ ನಂಬೋದಿಕ್ಕೂ ಸಾಧ್ಯ ಆಗ್ಲಿಲ್ಲ. ಹೀಗಾಗಿ ತಕ್ಷಣ ತಿಲಕ್ ನಗರ ಪೊಲೀಸರು ಏನ್ ಮಾಡ್ತಾರೆ, ಕೊಟ್ಟೂರಿನ ಪೊಲೀಸರಿಗೆ ಮಾಹಿತಿಯನ್ನು ತಿಳಿಸ್ತಾರೆ. ಆತನ ಮನೆಯ ಸಮೀಪಕ್ಕೆ ಹೋಗಿ ಅಲ್ಲೊಂದಷ್ಟು ಹೊತ್ತುಗಳ ಕಾಲ ಪರಿಶೀಲನೆಯನ್ನ ಮಾಡಿ ಇರುವ ರೀತಿಯಲ್ಲಿ ಕೊಟ್ಟೂರು ಪೊಲೀಸರು ಹೋದಂತ ಸಂದರ್ಭದಲ್ಲಿ ಅವರಿಗೂ ಕೂಡ ಬಲವಾದಂತ ಅನುಮಾನ ಬರುತ್ತೆ. ಯಾಕಂದ್ರೆ ಮನೆಯ ಒಳಗಡೆ ಟೈಲ್ಸ್ ಎಲ್ಲವೂ ಕೂಡ ತೆಗೆದ ಮಾದರಿಯಲ್ಲಿತ್ತು. ಹೀಗಾಗಿ ಅವರಿಗೆ ಅನುಮಾನ ಬರುತ್ತೆ, ಈತ ಏನೋ ಮಾಡಿದ್ದಾನೆ ಎನ್ನುವ ರೀತಿಯಲ್ಲಿ. ಅಂತಿಮವಾಗಿ ತಿಲಕ್ ನಗರ ಪೊಲೀಸರಿಗೂ ಕೂಡ ಗೊತ್ತಾಗುತ್ತೆ, ಹೌದು ಈತ ಕೃತ್ಯ ಎಸಗಿರೋದು ಅಂತ ಹೇಳಿ. ತಕ್ಷಣವೇ ಅವರು ದೂರನ್ನ ದೂರಂದ್ರೆ ಆತನ ವಿರುದ್ಧವಾಗಿ ಈ ಮರ್ಡರ್ ಕೇಸನ್ನ ದಾಖಲಿಸಿಕೊಳ್ತಾರೆ. ಅದಾದ ಬಳಿಕ ಇವತ್ತು ಆತನನ್ನ ಸ್ಥಳ ಮಹಜರಿಗೆ ಅಂತ ಕರ್ಕೊಂಡು ಬಂದ್ರು. ಅಲ್ಲಿ ದೇಹವನ್ನ ತೆಗೆಯಲಾಗಿದೆ. ಆಗ ಇನ್ನಷ್ಟು ಶಾಕ್ಗೆ ಒಳಗಾದ್ರು. ಕಾರಣ ಯಾವ ರೀತಿಯಾಗಿ ಹೂತಾಕಿದ್ದ ಅಂದ್ರೆ, ಮನೆಯ ಹಾಲ್ನಲ್ಲಿ ನೀಟಾಗಿ ಟೈಲ್ಸ್ಗಳೆಲ್ಲವನ್ನು ಕೂಡ ಆತ ಮೇಲಕ್ಕೆತ್ತಿದ್ದಾನೆ. ಅದಾದ ಬಳಿಕ 4 ಅಡಿ ಗುಂಡಿಯನ್ನ ತೆಗೆದಿದ್ದಾನೆ, ಇಂತಿಷ್ಟು ಅಗಲ ಅಂತ ಹೇಳಿ ಕೂಡ ತೆಗೆದಿದ್ದಾನೆ. ಅದಾದ ಬಳಿಕ ಒಬ್ಬರಾದ ಬಳಿಕ ಒಬ್ಬರ ದೇಹವನ್ನ ಅದರೊಳಗಡೆ ಹಾಕ್ಬಿಟ್ಟಿದ್ದಾನೆ. ತಂದೆಯ ದೇಹವನ್ನ ಆ ಗುಂಡಿಯ ಒಳಗಡೆ ಹಾಕೋದಿಕ್ಕೆ ಸಾಧ್ಯ ಆಗಿಲ್ಲ. ಅದಕ್ಕಾತ ಇನ್ನೂ ವಿಕೃತಿಯನ್ನು ಮೆರೆದಿದ್ದಾನೆ. ಅದನ್ನ ಹೇಳೋದಕ್ಕೆ ಬಹಳ ಕಷ್ಟ ಆಗುತ್ತೆ, ನಿಮ್ಗೆ ಅದನ್ನ ಕೇಳೋದಕ್ಕೂ ಕೂಡ ಬಹಳ ಕಷ್ಟ ಆಗುತ್ತೆ. ಒಟ್ಟಾರೆಯಾಗಿ 3 ದೇಹವನ್ನು ಕೂಡ ಅದರ ಒಳಗಡೆ ಹೂತಾಕ್ಬಿಟ್ಟಿದ್ದ. ಇವತ್ತು ಸ್ಥಳ ಮಹಜರು ಪ್ರಕ್ರಿಯೆ ಮುಗಿತು, ದೇಹವನ್ನು ಕೂಡ ಅದರಿಂದ ಹೊರಗಡೆ ತೆಗೆಯುವಂತ ಪ್ರಕ್ರಿಯೆ ಎಲ್ಲವೂ ಕೂಡ ಆಗಿದೆ. ಸದ್ಯ ಆತನ ಸಂಬಂಧಿಕರೆಲ್ಲರೂ ಕೂಡ ಈತನ ವಿರುದ್ಧ ತೀವ್ರವಾದಂತಹ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಈತ ಏನ್ ಮಾಡಿದ್ದ ಅಂದ್ರೆ, 26ನೇ ತಾರೀಕು ನೈಟ್ ಈ ಕೃತ್ಯವನ್ನ ಈತ ಎಸಗಿದ್ದು, 27ನೇ ತಾರೀಕು ಆತ ತಿಲಕ್ ನಗರ ಪೊಲೀಸ್ ಸ್ಟೇಷನ್ಗೆ ಹೋಗಿದ್ದು. ಅದಾದ ಬಳಿಕ ಈತನ ತಂಗಿಗೆ ಸಂಬಂಧಿಕರು ಫೋನ್ ಮಾಡಿದ್ದಾರೆ, ಈತನ ತಂದೆಗೂ ಕೂಡ ಮಾಡಿದ್ದಾರೆ, ತಾಯಿಗೂ ಕೂಡ ಮಾಡಿದ್ದಾರೆ, ಬೇರೆ ಬೇರೆ ಕಾರಣಗಳಿಗಾಗಿ ಎಲ್ರಿಗೂ ಕೂಡ ಫೋನ್ ಮಾಡ್ತಿದ್ರೆ ಸ್ವಿಚ್ ಆಫ್ ಬರ್ತಿದೆಯಲ್ಲ ಅಂತ ಹೇಳಿ. ಹೀಗಾಗಿ ಅವ್ರು ಯಾರು ರಿಸೀವ್ ಮಾಡಿದ ಕಾರಣಕ್ಕಾಗಿ ಈತನಿಗೆ ಮಾಡಿದ್ದಾರೆ. ಈತ ಎಲ್ಲರ ಬಳಿಯೂ ಹೇಳಿದ್ದೇನಪ್ಪಾ ಅಂದ್ರೆ, ನಮ್ಮ ತಂದೆ ತಾಯಿ ತಂಗಿ ಜಯದೇವ ಆಸ್ಪತ್ರೆಗೆ ಹೋಗಿದ್ದಾರೆ, ಅಲ್ಲಿ ನನ್ನ ತಂಗಿ ಏನೋ ವಿಡಿಯೋ ಮಾಡ್ತಾ ಇದ್ಲಂತೆ, ಆ ವಿಡಿಯೋ ಮಾಡೋ ಸಂದರ್ಭದಲ್ಲಿ ಆಸ್ಪತ್ರೆಯವರು ವಿಡಿಯೋ ಮಾಡಬಾರ್ದು ಅಂತೇಳಿ ಫೋನನ್ನು ಕಿತ್ತಿಟ್ಕೊಂಡಿದ್ದಾರೆ, ಹಾಗೆ ಹೀಗೆ ಎನ್ನುವ ರೀತಿಯಲ್ಲಿ ಈತ ಕಥೆಯನ್ನ ಹೇಳಿದ್ದ. ಹೀಗಾಗಿ ಒಂದಷ್ಟು ಜನ ನಂಬಿದ್ರು, ಒಂದಷ್ಟು ಜನಕ್ಕೆ ಈತನ ಮಾತಿನ ಬಗ್ಗೆ ಅನುಮಾನ ಬಂದು ಬಿಟ್ಟಿತ್ತು. ಯಾಕೆ ಈ ರೀತಿಯಾಗಿ ಮಾತಾಡ್ತಿದ್ದಾನೆ, ಆತ ಯಾಕೆ ತೊದಲಿಸ್ತಾ ಇದ್ದಾನೆ, ಆತ ಏನೋ ಬೇರೆ ರೀತಿಯಲ್ಲಿ ಹೇಳೋಕೆ ಪ್ರಯತ್ನ ಪಡ್ತಿದ್ದಾನೆ ಎನ್ನುವ ರೀತಿಯಲ್ಲಿ ಸಂಬಂಧಿಕರು ಕೂಡ ಅನುಮಾನ ಬಂದಿತ್ತು. ಹಾಗಾದ್ರೆ ಕಾರಣ ಏನು, ಇವರೆಲ್ಲರೂ ಕೂಡ ಮೂಲತಃ ಎಲ್ಲಿಯವರು, ಏನ್ ಕೆಲಸ ಮಾಡ್ತಿದ್ರು, ಆ ವಿಚಾರವನ್ನ ಗಮನಿಸ್ತಾ ಹೋಗೋದಾದ್ರೆ ಕಾರಣಕ್ಕೆ ಸಂಬಂಧಪಟ್ಟಾಗ ಸದ್ಯ 2 ಆಯಾಮಗಳಲ್ಲಿ ಪೊಲೀಸರು ತನಿಖೆಯನ್ನು ನಡೆಸ್ತಾ ಇದ್ದಾರೆ. ಹೀಗಾಗಿ ಅದಕ್ಕೆ ಸಂಬಂಧಪಟ್ಟಾಗ ಸಂಪೂರ್ಣವಾದಂತಹ ಕ್ಲಾರಿಟಿ ಸಿಕ್ಕಿಲ್ಲ, ಏನೇನು ಅಂತ ಗಮನಿಸ್ತಾ ಹೋಗೋಣ. ಈ ಕುಟುಂಬ ಭೀಮರಾಜ್ ಅಂತ ಹೇಳಿ ಮನೆಯ ಯಜಮಾನ, ಹಾಗೆ ಮಗಳ ಹೆಸರು ಅಮೃತ ಅಂತ ಹೇಳಿ, ಹಾಗೆ ಈತನ ತಾಯಿಯು ಕೂಡ ಇಲ್ಲಿ ಕೊಲೆ ಆದಂತವ್ರು, ಈತನ ಹೆಸರು ಅಕ್ಷಯ್ ಅಂತ ಹೇಳಿ. ಇವರೆಲ್ಲರೂ ಕೂಡ ಮೂಲತಃ ಚಿತ್ರದುರ್ಗ ಭಾಗದವರು. ಅದಾದ ಬಳಿಕ ದಾವಣಗೆರೆಗೆ ಬಂದಿದ್ರು. ಸ್ವಲ್ಪ ದಿನಗಳ ಹಿಂದೆ ಇವರು ವಿಜಯನಗರದ ಕೊಟ್ಟೂರಿಗೆ ಬಂದು ಬಾಡಿಗೆ ಮನೆಯಲ್ಲಿ ವಾಸ ಮಾಡ್ತಾ ಇದ್ರು. ಏನ್ ಬಿಸ್ನೆಸ್ ಅಂದ್ರೆ ಟೈರ್ ಬಿಸ್ನೆಸ್ ಅನ್ನ ಮಾಡ್ತಾ ಇದ್ರು. ಬಿಸ್ನೆಸ್ ಕೂಡ ಬಹಳ ಚೆನ್ನಾಗಿ ನಡೀತಾ ಇತ್ತಂತೆ. ಒಳ್ಳೆ ಆದಾಯ ಇದ್ದಂತ ಕುಟುಂಬ, ಬಡತನ ಅಂತದೇನು ಕೂಡ ಇರಲಿಲ್ಲ, ಬಹಳ ಚೆನ್ನಾಗಿದ್ರು. ತಂದೆ ಕೂಡ ಟೈರ್ ಬಿಸ್ನೆಸ್ ಅನ್ನ ಮಾಡ್ತಾ ಇದ್ರು. ಮಗ ಅಕ್ಷಯ್ ಆತನು ಕೂಡ ಅದೇ ಟೈರ್ ಬಿಸ್ನೆಸ್ ಅನ್ನ ಮುಂದುವರಿಸಿದ್ದ. ಈಗ ಸಿಕ್ಕಿರುವಂತ ಮಾಹಿತಿ ಪ್ರಕಾರ ಈತನು ಡ್ರಗ್ಸ್ ಅಡಿಕ್ಟ್ ಆಗಿದ್ದಂತೆ, ಇದು ಪ್ರಾಥಮಿಕವಾದಂತ ಮಾಹಿತಿ.
ಈ ಕೃತ್ಯವನ್ನ ಎಸಗ್ತಾರೆ ಅಂದ್ರೆ ನನ್ನ ಪ್ರಕಾರ ಅದೇ ಆಗಿರ್ಬೇಕು. ನಾನು ಆ ಕಾರಣಕ್ಕಾಗಿ ಹೇಳೋದು, ನಮ್ಮಲ್ಲಿ 11 ಜನ ಪೊಲೀಸರು ಡ್ರಗ್ಸ್ ದಂಧೆಯಲ್ಲಿ ಭಾಗಿಯಾಗಿಬಿಟ್ಟಿದ್ರಲ್ಲ, ಅಂದು ಅಥವಾ ಡ್ರಗ್ಸ್ ದಂಧೆಯನ್ನು ಮಾಡುವಂಥವ್ರಿಗೆ ರಕ್ಷಣೆಯನ್ನ ಕೊಡ್ತಾ ಇದ್ರಲ್ಲ, ಅವರೆಲ್ಲರೂ ಕೂಡ ಇಂಥದನ್ನು ಗಮನಿಸಬೇಕು. ಈ ರೀತಿಯಾಗಿ ರಕ್ಷಣೆಯನ್ನ ಕೊಟ್ಟಾಗ ಸಮಾಜದ ಮೇಲೆ ಏನ್ ಪರಿಣಾಮ ಬೀರುತ್ತೆ, ಸಮಾಜದ ಮೇಲೆ ಆಗುವಂತ ಸೈಡ್ ಎಫೆಕ್ಟ್ಸ್ ಏನು ಅಂತ ಹೇಳಿ ಆ ಪೊಲೀಸರು ಗಮನಿಸಬೇಕು. ಅವ್ರ ಮಕ್ಕಳಿಗೆ ಹೀಗಾದ್ರೆ ಅವ್ರು ಸಹಿಸ್ಕೊಳ್ತಾರೆ ಅನ್ನೋದನ್ನು ಕೂಡ ಗಮನಿಸಬೇಕು. ನೋಡಿ, ಡ್ರಗ್ಸ್ ಎಲ್ಲ ಸೇವನೆ ಮಾಡ್ತಾರಲ್ಲ, ಈ ನಶೆಯನ್ನ ಅವ್ರು ಎಂತೆಂಥ ಭೀಕರತೆಗೆ ಇಳಿದು ಬಿಡ್ತಾರೆ ಅನ್ನೋದಕ್ಕೆ ಇದು ಬೆಸ್ಟ್ ಎಕ್ಸಾಂಪಲ್. ಏನಾಗಿತ್ತು, ಈತ ಒಂದು ಕಡೆಯಿಂದ ಡ್ರಗ್ಸ್ ನಶೆ ಅಂತದೆಲ್ಲವನ್ನು ಕೂಡ ಹುಚ್ಚಿಡ್ಸ್ಕೊಂಡ್ಬಿಟ್ಟಿದ್ದಂತೆ, ವಿಪರೀತ ಪದೇ ಪದೇ ದುಡ್ಡು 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 ಅಂತ ಕೇಳ್ತಾ ಇದ್ದಂತೆ, ಆನ್ಲೈನ್ ಬೆಟ್ಟಿಂಗ್ ಹುಚ್ಚು ಕೂಡ ಶುರುವಾಗಿತ್ತಂತೆ. ಹೀಗೆ ಎಲ್ಲೆಲ್ಲಿ ದುಡ್ಡನ್ನ ಪೋಲ್ ಮಾಡೋದಕ್ಕೆ ಸಾಧ್ಯ ಅಲ್ಲೆಲ್ಲ ಕಡೆಗಳಲ್ಲೂ ಕೂಡ ಈತ ದುಡ್ಡು ಪೋಲ್ ಮಾಡ್ತಾ ಇದ್ದ. ಏನಾಗಿತ್ತು ಅಂದ್ರೆ, ಇವರು ಜಗಳೂರು ಭಾಗದಲ್ಲೇನೋ 1.5 ಕೋಟಿ ಮೌಲ್ಯದ ಮನೆಯನ್ನ ಕಟ್ಟಿಸಿದ್ರಂತೆ. ಅದಾದ ಬಳಿಕ ಬೇರೆ ಯಾವುದೋ ಕಾರಣಕ್ಕಾಗಿ ಆ ಮನೆಯನ್ನ ಮಾರಾಟ ಮಾಡಿದ್ದಾರೆ. ಅದರಲ್ಲಿ ಒಂದು ದೊಡ್ಡ ಅಮೌಂಟ್ ಬಂದಿದೆ. ಅದರಲ್ಲಿ ಒಂದಷ್ಟು ಅಮೌಂಟ್ ಅನ್ನು ಇವ್ರಿಗೆ ಕೊಟ್ಟಿದ್ದಾರೆ. ಹಾಗೆ 40 ಲಕ್ಷ ರೂಪಾಯಿ ಅಮೌಂಟ್ ಅನ್ನ PUC ಓದ್ತಾ ಇದ್ದಂತ ಈತನ ತಂಗಿ ಅಮೃತ ಹೆಸರಿಗೆ ಬ್ಯಾಂಕ್ನಲ್ಲೇನೋ FD ಇಟ್ಟಿದ್ರಂತೆ. ಇದನ್ನ ಆತನಿಗೆ ಸಹಿಸಿಕೊಳ್ಳೋದಕ್ಕೆ ಸಾಧ್ಯ ಆಗಿಲ್ಲ. ಯಾಕೆ ಅವಳ ಹೆಸರಲ್ಲಿ ಇಡ್ತೀರಿ, ಅವಳು ಮದುವೆ ಆಗಿ ಹೋಗ್ತಾಳೆ, ನನಗೆ ಸೇರ್ಬೇಕಾಗಿದ್ದು ಎನ್ನುವ ರೀತಿಯಲ್ಲಿ ಈತನ ವಾದ. ನಾನು ಕೂಡ ಟೈರ್ ಬಿಸ್ನೆಸ್ ಅಲ್ಲಿ ಕೆಲಸ ಮಾಡಿದ್ದೇನೆ, ನನ್ನ ಶ್ರಮವೂ ಕೂಡ ಇದೆ, ಆ ಶ್ರಮದ ದುಡ್ಡಲ್ಲಿ ಮನೆಯನ್ನು ಕಟ್ಟಿದ್ದೇವೆ, ನನಗೆ ಸೇರಬೇಕು ಅನ್ನೋದು ಈತನ ವಾದ ಆಗಿತ್ತು. ಆದ್ರೆ ಮನೆಯವರ ಆತಂಕ ಏನಪ್ಪಾ ಅಂದ್ರೆ, ಈತ ಡ್ರಗ್ಸು, ಗ್ಯಾಂಬ್ಲಿಂಗು, ಈ ಆನ್ಲೈನ್ ಬೆಟ್ಟಿಂಗ್ ಎಲ್ಲದರಲ್ಲೂ ಕೂಡ ತೊಡಸ್ಕೊಂಡಿದ್ದಲ್ಲ, ದುಡ್ಡು ಹಾಳು ಮಾಡ್ಬಿಡ್ತಾನೆ ಎನ್ನುವಂತ ಆತಂಕ ಮನೆಯವರಿಗೆ ಇರುತ್ತೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಜಗಳ ಆಯಿತು, ಅದು ಕೊನೆಗೆ ಕೊಲೆಯ ಹಂತಕ್ಕೆ ಹೋಯಿತು ಎನ್ನುವಂತ ಮಾಹಿತಿ ಇದೆ. ಅಂದ್ರೆ ಈತ ಏನ್ ಮಾಡಿದ್ದ ಅಂದ್ರೆ, ಅವರೆಲ್ಲರಿಗೂ ಕೂಡ ಮೊದಲು ಮೂರ್ಛೆ ತಪ್ಪಿಸಿದ್ದಂತೆ. ಮೂರ್ಛೆ ತಪ್ಪಿಸಿ ಅದಾದ ಬಳಿಕ ಹರಿತವಾದಂತಹ ಆಯುಧವನ್ನು ತೆಗೆದುಕೊಂಡು ಈ ಕೃತ್ಯವನ್ನ ಆತ ಎಸಗಿದ್ದಾನೆ. ಆತನ ತಲೆಯಲ್ಲಿ ಏನಿತ್ತು ಅಂದ್ರೆ, ನಾನು ಈ ರೀತಿಯಾಗಿ ಮುಚ್ಚಾಕ್ಬಿಟ್ರೆ ಅದನ್ನ ಪತ್ತೆ ಹಚ್ಚೋಕ್ ಸಾಧ್ಯನೇ ಇಲ್ಲ, ಹೊರಗಡೆ ಎಲ್ಲಾದ್ರೂ ಮುಚ್ಚಾಕ್ಬಿಟ್ರೆ ಸಿಕ್ಕಾಕೊಳ್ಬೋದು, ಮನೆ ಒಳಗಡೆ ಆಗ್ಬಿಟ್ರೆ ಯಾರಿಗೂ ಡೌಟ್ ಬರಲ್ಲ ಅಂತ. ಈ ದೃಶ್ಯ ಸಿನಿಮಾದೆಲ್ಲ ಸೀನ್ ಇದೆಯಲ್ಲ, ಅದೆಲ್ಲವನ್ನು ಕೂಡ ತಲೆಯಲ್ಲಿ ಇಟ್ಕೊಂಡಿದ್ದ ಅಂತ ಕಾಣುತ್ತೆ. ಈ ಕಾರಣಕ್ಕೆ ಆ ರೀತಿ ಮಾಡಿದ್ದ, ಅದ್ರ ಕೊನೆ ಸಿಕ್ಕಾಕೊಂಡ ಬಿಡಿ. ಹಾಗೆ ಇನ್ನೊಂದು ಕಾರಣ ಏನಪ್ಪಾ ಅಂದ್ರೆ, ಇನ್ನೊಂದು ಆಯಾಮದ ತನಿಖೆ ಏನಪ್ಪಾ ಅಂದ್ರೆ, PUC ಓದ್ತಾ ಇದ್ದಂತ ಈತನ ತಂಗಿ ಯಾರೊಬ್ರನ್ನ ಪ್ರೀತಿಸ್ತಾ ಇದ್ರಂತೆ, ಮನೆಯವರೆಲ್ಲರೂ ಕೂಡ ಅದಕ್ಕೆ ಒಪ್ಕೊಂಡಿದ್ರಂತೆ, ಮುಂದೆ ಅವ್ರ ಜೊತೆ ಮದುವೆ ಮಾಡಬೇಕು ಅಂತ ಹೇಳಿ. ಆದ್ರೆ ಈತನಿಗೆ ಅದಕ್ಕೆ ಸಂಬಂಧಪಟ್ಟಾಗೆ ಆಕ್ಷೇಪ ಇತ್ತಂತೆ. ಒಟ್ಟಾರೆಯಾಗಿ ಎರಡು ಆಯಾಮಗಳಲ್ಲಿ ಪೊಲೀಸರು ತನಿಖೆಯನ್ನ ಮಾಡ್ತಾ ಇದ್ದಾರೆ. ಆದ್ರೆ ಅತ್ಯಂತ ಭೀಕರವಾದಂತ ಕೃತ್ಯ ಅನ್ನೋದ್ರಲ್ಲಿ ಯಾವುದೇ ಅನುಮಾನವೂ ಕೂಡ ಇಲ್ಲ. ಬಂಧುಗಳೇ, ನಿಮ್ಗೆ ಏನಿಸ್ತದೆ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕೆ.